ಕೃಷ್ಣನ್ನ ಕರೀತಾರೆ ಕನ್ನ, ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ ನಮ್ ಧರ್ಮಣ್ಣ. ಕೃಷ್ಣನ್ನ ಕರೀತಾರೆ ಕನ್ನ, ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ ನಮ್ ಧರ್ಮಣ್ಣ.
ಅದ್ಭುತವಾಗಿದೆ ಅಣ್ಣ, ಸಸ್ಪೆನ್ಸ್ ಅಣ್ಣ, ಗೊತ್ತಾಗೋದೇ ಇಲ್ಲ ಸಿನಿಮಾ ಹೆಂಗ್ ಮುಗೀತದೆ ಅನ್ನೋದೇ ಗೊತ್ತಾಗಲ್ಲ.
ಸೂಪರ್ ಸೂಪರ್ ಮೂವಿ ಸರ್, ತುಂಬಾ ತುಂಬಾ ಚೆನ್ನಾಗಿದೆ, ಸ್ಟೋರಿ ಎಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಫ್ರೆಂಡ್ಶಿಪ್ ಅಲ್ಲಿ ಕಾಪಾಡೋದೊಂದು ಚೆನ್ನಾಗಿದೆ, ಒಳ್ಳೆ ಸ್ಟೋರಿ.
ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗೈತೆ. ಫಿಲಮ್ ಚೆನ್ನಾಗಿದೆ, ಇನ್ನೊಂದ್ಸಲ ನೋಡ್ಬೋದು, ಚೆನ್ನಾಗಿದೆ ಫಿಲಮ್. ಎಲ್ಲ ಚೆನ್ನಾಗಿ ಇಷ್ಟ, ಎಲ್ಲ ಚೆನ್ನಾಗಿ ಇಷ್ಟ ಆಯ್ತು. ಸೂಪರ್ ಆಗಿದೆ, ಇನ್ನೊಂದ್ಸಲ ನೋಡ್ಬೋದು.
ಇದು ಯಾರೇ ಪಾಪಕರ್ಮ ಮಾಡಲಿ, ತಪ್ಪು ಕೆಲಸಗಳು ಮಾಡಲಿ, ಅವರು ಶಿಕ್ಷೆ ಅನುಭವಿಸ್ಲೇಬೇಕು. ಒಂದು ಕಾನ್ಸೆಪ್ಟ್ ಚೆನ್ನಾಗಿದೆ ಇದು. ಒಳ್ಳೆ ದಾರಿಯಲ್ಲಿ ಹೋಗಿ ಒಳ್ಳೆ ಕೆಲಸ ಮಾಡಿ ಅನ್ನೋದು ಸಿನಿಮಾದ ಕಾನ್ಸೆಪ್ಟ್. ನಮ್ಗೆ ಇಷ್ಟ ಆಗಿದ್ದು, ಈಗ ಬೆಂಗಳೂರು ನಗರದಲ್ಲಿ ಎಗ್ಗಿಲ್ದಂತೆ ಅಕ್ರಮ ಚಟುವಟಿಕೆಗಳು ನಡೆಯುತ್ತೆ, ಪಾಪ ಕೆಲಸಗಳು ಮಾಡ್ತಾರೆ. ಈ ಸಿನಿಮಾ ನೋಡಾದ್ರೂ ಒಂದು ಮುನ್ನೆಚ್ಚರಿಕೆ, ಒಂದು ಪಾಪ ಕರ್ಮ. ಈ ಜನ್ಮದಲ್ಲಿ ಮಾಡದೆ ಇದಿದ್ರು, ತಪ್ಪು ಕೆಲಸ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ಆ ಕರ್ಮ ಅನುಭವಿಸ್ಲೇಬೇಕು ಅನ್ನೋದು ಒಂದು ಕಾನ್ಸೆಪ್ಟ್.
ಕಾನ್ಸೆಪ್ಟ್ ಬಹಳ ಅದ್ಭುತವಾಗಿ ಒಳ್ಳೆ ಸ್ಕ್ರಿಪ್ಟ್ ಮತ್ತೆ ಕ್ಯಾಮ್ರಾ ಇದನ್ನೆಲ್ಲ ಬಹಳ ಚೆನ್ನಾಗಿ ಮಾಡಿದ್ದಾರೆ. ವಿತ್ ಫ್ಯಾಮಿಲಿ ಸಮೇತ ಬಂದು ನೋಡುವಂತ ಚಿತ್ರ, ಒಂದ್ಸಾರಿ ಬಂದು ನೋಡ್ಬೋದು.
ಧರ್ಮ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
ಸೂಪರ್ ಮೂವಿ, ಸೂಪರ್ ಮೂವಿ, ಚೆನ್ನಾಗಿತ್ತು. ಅದೇ ಎಲ್ಲ ಒಳ್ಳೆ ಮೆಸೇಜ್ ಇದೆ. ಹಳೆ ಹಿಂದಿನ ಕಾಲದ, ಅಂದ್ರೆ ಹಿಂದಿನ ಜನ್ಮದಲ್ಲಿ ಏನ್ ಮಾಡಿರ್ತೀರಾ, ಅದ್ರದ್ದು ಪಾಪ ಕರ್ಮಗಳು ಮುಂದಿನ ಜನ್ಮದಲ್ಲಿ ಏನಾಗುತ್ತೆ ಎಲ್ಲ ತೋರಿಸಿ ನೀಟಾಗಿ. ಅದೇ ಒಳ್ಳೆ ಎಕ್ಸ್ಪೆರಿಮೆಂಟ್, ಒಳ್ಳೆ ಮೂವಿ, ಚೆನ್ನಾಗಿ ಅನ್ಸ್ತು, ಎಲ್ಲ ಖುಷಿ ಇದೆ. ಧರ್ಮ ಅವರು ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ, ಜೊತೆಗೆ ಗಿರಿಜಾ ಲೋಕೇಶ್ ಅವ್ರು ಸೀನಿಯರ್ ಆಕ್ಟರು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಖುಷಿ ಆಯ್ತು ನೋಡಿ. ನನ್ಗದೇ ಒಳ್ಳೆ ಕಾನ್ಸೆಪ್ಟ್ ಇದೆ, ಹೊಸ ತರ ಸ್ಟೋರಿ ತಂದಿದ್ದಾರೆ. ಸೊ ಈ ತರ ನಾನು ಯಾವತ್ತೂ ನೋಡಿಲ್ಲ, ಈ ತರ ಒಳ್ಳೆ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಸೊ ನೋಡೋಣ, ಒಳ್ಳೆ ಸಕ್ಸಸ್ ಆಗ್ಲಿ ಅಂತ ಬಯಸ್ತೀನಿ. ಧರ್ಮ ಅವ್ರದ್ದು ತುಂಬಾ ಇಷ್ಟ ಆಯ್ತು ಆಕ್ಟಿಂಗ್. ಅವರು ನಾನು ಚಿಕ್ಕ ವಯಸ್ಸಿಂದನೂ ಮೂವೀಸ್ಗಳು ತುಂಬಾ ಎಂತೂಸಿಯಾಸ್ಟ್. ನಾನು ಚಿಕ್ಕ ವಯಸ್ಸಿಂದನೂ ಮೂವೀಸ್ಗಳು ನೋಡ್ಕೊಂಡ್ ಬಂದೀನಿ. ಅವ್ರ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು. ಸೊ ಇವತ್ತು ನೋಡಕ್ ಬಂದೆ, ಅವ್ರು ಹೆಂಗ್ ಏನ್ ಮಾಡ್ಯಾರ. ಸೊ ಇಷ್ಟ ಆಯ್ತು, ಖುಷಿ ಇದೆ ಅವ್ರು ನೋಡಕ್.
ಏನಿಲ್ಲ, ಸೊ ನಾವು ಮಾಡಿದ್ನ ನಾವೇ ಅನುಭವಿಸ್ಬೇಕು ಅಂತ ಹೇಳಿದ್ದಾರೆ. ಓಕೆನಾ? ಮೂವಿ ಚೆನ್ನಾಗಿದೆ, ಎಲ್ಲೂ ಬೋರ್ ಹೊಡ್ಸಿಲ್ಲ. ಸೊ ದಯವಿಟ್ಟು ಎನ್ಕರೇಜ್ ಮಾಡಿ ಕನ್ನಡ ಮೂವೀಸ್ಗೆ.
ಸರ್, ಈ ಸಿನಿಮಾದಲ್ಲಿ ಏನಪ್ಪಾ ಅಂದ್ರೆ ನಿಜವಾಗ್ಲು ಯುವಕರು ನೋಡೋವಂಥ ಸಿನಿಮಾ. ಯಾಕೆಂದ್ರೆ ಒಂದು ಅದ್ಭುತಗಳನ್ನ ಬರೀ ಕಲ್ಪನೆ ಅಂತಾರೆ, ಇದು ಕಲ್ಪನೆ ಅಲ್ಲ. ಈ ಅದ್ಭುತಗಳನ್ನ ನೀವು ನೇರವಾಗಿ ಥಿಯೇಟ್ರಿಗೆ ಬಂದು ನೋಡಿದ್ರೆ ಒಂದು ವಿಸ್ಮಯ ಕಾರ್ಯದಂಥ ವಿಚಾರಗಳು, ಮತ್ತು ಒಂದು ದೈವ ಶಕ್ತಿ ಏನಿದೆ, ಆ ದೈವ ಶಕ್ತಿ ಮೇಲೆ ನಾವು ದೇವ್ರ ಮೇಲೆ ಹೆಂಗೆ ನಂಬಿಕೆ ಇಡಬೇಕು, ನ್ಯಾಯ ನೀತಿಯಲ್ಲಿ ಬದುಕಬೇಕು, ನಮ್ಮ ಕೈಲಾದರೆ ಒಳ್ಳೇದು ಮಾಡಬೇಕು ಅನ್ನೋ ಒಳ್ಳೆ ಸುಂದರವಾದ ಒಂದು ಮೆಸೇಜನ್ನು ಈ ಸಮಾಜಕ್ಕೆ ಕೊಟ್ಟಿದ್ದಾರೆ. ಇದನ್ನು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿದ್ರೆ ತುಂಬ ಅದ್ಭುತ.
ಧರ್ಮ ಸರ್ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಎಲ್ಲ ಬಂದು ಫಿಲಮ್ ಥಿಯೇಟರ್ ಬಂದು ಫಿಲಮ್ ನೋಡ್ಬೇಕು ಅಂತ ಇಷ್ಟಪಡ್ತೀನಿ.
ಚಿತ್ರ ತುಂಬ ಚೆನ್ನಾಗಿದೆ. ನಿರ್ದೇಶನ, ಸಂಗೀತ, ಒಟ್ಟಾರೆ ಕಲಾವಿದರು ಎಲ್ಲರೂ ಸಹ ಅವರ ಒಂದು ಅಭಿನಯಕ್ಕೆ ಜೀವ ತುಂಬಿದ್ದಾರೆ. ಕತೆ ಒಂದು ಸಸ್ಪೆನ್ಸಲ್ಲಿ ಹೋಗುತ್ತೆ, ಕೊನೆಯಲ್ಲಿ ಅದು ಸತ್ಯವಾದ ಕತೆ ಈಚೆ ಬರುತ್ತೆ. ತುಂಬ ಚೆನ್ನಾಗಿದೆ. ನಮ್ಮ ಸ್ನೇಹಿತರೇ ನಿರ್ಮಾಣ ಮಾಡಿರೋದು. ಚಿತ್ರ ಯಶಸ್ವಿಯಾಗಲಿ ಅಂತ ನಾವು ಶುಭ ಹಾರೈಸ್ತೀವಿ.
ನಾನು ಕೂಡ ಒಂದು ಕ್ಯಾರೆಕ್ಟರ್ ಮಾಡಿದೀನಿ. ಚೆನ್ನಾಗಿ ಅನಿಸ್ತು, ಖುಷಿ ಆಯ್ತು. ಒಟ್ನಲ್ಲಿ ಎಲ್ಲರಲ್ಲೂ ಒಂದು ನಮ್ಮ ಕನ್ನಡ ಜನತೆಯಲ್ಲಿ ಒಂದು ಕಳಕಳಿಯ ಮನವಿ, ಬನ್ನಿ ದಯವಿಟ್ಟು ಕನ್ನಡ ಸಿನಿಮಾ ನೋಡಿ, ಕನ್ನಡಿಗರನ್ನ, ಕನ್ನಡ ಕಲಾವಿದರನ್ನ, ತಂತ್ರಜ್ಞರನ್ನ ಪ್ರೋತ್ಸಾಹಿಸಿ ಬೆಳೆಸಿ ಅಂತ ಕೇಳ್ಕೊತೀನಿ. ಏನಾಗ್ತಿದೆ ಅಂದ್ರೆ ಇವಾಗ ಮೀಡಿಯಾಗಳು, ಸೋಷಿಯಲ್ ಮೀಡಿಯಾಗಳು, ಸೊ ಕೈಯಲ್ಲೇ OTT platforms ಇವೆಲ್ಲ ಇರೋದ್ರಿಂದ ಜನ ಥಿಯೇಟರ್ ಬರೋದು ಕಡಿಮೆ ಆಗಿದೆ, ಪ್ರೋತ್ಸಾಹ ಕಡಿಮೆ ಆಗಿದೆ. ಕನ್ನಡ ಇಂಡಸ್ಟ್ರಿ ಒಂಥರ ನೀರಸ ಮೌನ ಅನ್ನೋ ತರ ಆಗ್ಬಿಟ್ಟಿದೆ ಇತ್ತೀಚೆಗೆ. ಹಾಗಾಗಿ ದಯವಿಟ್ಟು ಎಲ್ರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳ್ತೀನಿ. ಸಿನಿಮಾ ನಾನು ಆಕ್ಚುಲಿ ನೈಟ್ ರೋಡ್ ಬಗ್ಗೆ ಹೇಳ್ಬೇಕು ಅಂದ್ರೆ ಕತೆ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಗೋಪಾಲ್ ಸರ್. ಅವ್ರಿಗೆ ಅವರೇ ನಿರ್ದೇಶಕರು, ನಿರ್ಮಾಪಕರು ಕೂಡ. ಖುಷಿ ಆಗತ್ತೆ. ಈ ಒಂದು ಕ್ರಿಟಿಕಲ್ ಸಿಚುಯೇಷನ್ ಅಲ್ಲೂ ಕೂಡ ಅವರು ತುಂಬಾ ಒಳ್ಳೆ ಕಥೆಯನ್ನ ತಗೊಂಡು ಒಂದು ಜನನ ಯಾವುದೇ ರೀತಿ ಡೈವರ್ಟ್ ಆಗದೆ ಇರೋ ತರ ಹಿಡಿದಿರೋ ತರ ಒಂದು ಸಸ್ಪೆನ್ಸ್ ಕತೆ ಮಾಡಿದ್ದಾರೆ. ಖುಷಿ ಆಗತ್ತೆ.
ಒಂದು ಅರ್ಥಪೂರ್ಣಕವಾದ ಮೂವಿ ಇದೆ. ಧರ್ಮಣ್ಣ ಅವ್ರು ಒಳ್ಳೆ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಕರ್ಮ is boomerang ಅಂತಾರೆ, ಎಲ್ಲೂ ಹೋಗಿ ನೋಡಬೇಕಾಗಿಲ್ಲ. ಅವ್ರವ್ರು ಮಾಡಿದ್ನಲ್ಲೇ ಫಲ ತಗೊಂತಾರೆ. ಅದಕ್ಕೆ ಒಂದು ಸ್ಯಾಂಪಲ್ ಈ ಮೂವಿ. ಎಲ್ಲೂ ಬಂದು ನೋಡಿ.
Thank you. ತುಂಬಾ ಚೆನ್ನಾಗಿದೆ, ಪ್ರತಿಯೊಬ್ರು ಬಂದು ನೋಡಿ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಕತೆ ತುಂಬಾ ಚೆನ್ನಾಗಿದೆ, ಅದು ನೋಡ್ಬೇಕು. ಸಸ್ಪೆನ್ಸ್ ಮೂವಿ ಇದು, ಚೆನ್ನಾಗಿದೆ.
ಎಲ್ರು ನೋಡಿ night road cinema. Dharmanna daring star super.
ಚೆನ್ನಾಗಿದೆ ಸರ್ ಮೂವಿ, ಸಸ್ಪೆನ್ಸ್ ಇದೆ ಸರ್, ಚೆನ್ನಾಗಿದೆ.
ರೈನಿಂಗ್ ಸ್ಟಾರ್ ಧರ್ಮಣ್ಣಂಗೆ ಜೈ.
ಚೆನ್ನಾಗಿದೆ ಸರ್.
ಸೊ ಆಡಿಯನ್ಸ್ ಆಗಿ ನೋಡಿದಾಗ ನಮ್ಗೆ ಬಹಳ ಖುಷಿ ಆಯ್ತು. ಅದು ಆಡಿಯನ್ಸ್ ಜೊತೆ ನೋಡಕ್ಕೆ ತುಂಬಾ ಖುಷಿ ಆಯ್ತು. ಸೊ ಟೀಮ್ ಜೊತೆ ಸುಮಾರು ಒಂದು 2 ವರ್ಷದಿಂದ ಸೊ ಮೂವಿ ಬಂದು 2 ವರ್ಷದಿಂದ ಆಲ್ಮೋಸ್ಟ್ ಕೆಲಸ ಶುರುವಾಗಿತ್ತು. ಸೊ ಶುರುವಾದಾಗಿಂದ ಹಿಡಿದು ಡೈರೆಕ್ಟರ್ಸ್ ಆಗಿರ್ಬೋದು ಅಥವಾ ಎಲ್ಲ ಆರ್ಟಿಸ್ಟ್ಗಳಾಗಿರ್ಬೋದು, ಇದಕ್ಕೆ ತುಂಬಾ ಜೀವನ ತುಂಬಿದ್ದಾರೆ. ಸೊ 2 ವರ್ಷದಿಂದ ಎಲ್ಲರೂ ಕಷ್ಟಪಟ್ಟಿದ್ರು. ಸೊ ಕೊನೆಯದಾಗಿ ಎಲ್ಲ ಟ್ರೈಲರ್ ಟೀಸರ್ ರಿಲೀಸ್ ಆಗಾಗ ನೈಸ್ ರೋಡ್ ಅಂತ ಬರಬೇಕಾಗಿತ್ತು ಜುಲೈ ಎಂಡಲ್ಲಿ. ಬಟ್ ಕಾರಣಾಂತರದಿಂದ ಅವರು ನೋಟಿಸ್ ಕೊಟ್ಟಿರೋದನ್ನ ನೈಟ್ ರೋಡ್ ಅಂತ ಚೇಂಜ್ ಮಾಡಿ ಅದಕ್ಕೆ ಆಲ್ಮೋಸ್ಟ್ ಡಬಲ್ ವರ್ಕ್ ಆಯಿತು ನಮಗೆ ಟೀಮ್ಗೆ. ಸೊ ಒಂದು ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಎರಡನೇ ಸಲ ಮಾಡ್ದಂಗೆ ಆಯಿತು. 2 ಮೂವಿ ವರ್ಕ್ ಆಗಿದೆ ಈ ಮೂವಿಗೆ ಆಲ್ಮೋಸ್ಟ್. ಸೊ ಇಷ್ಟೊಂದು ಕಷ್ಟದಿಂದ ಮಾಡಿರೋಂಥ ಮೂವಿ ಜನಗಳ ಬಗ್ಗೆ ನೋಡಿದಾಗ, ಸೊ ಜನ ಅದನ್ನ ಎಂಜಾಯ್ ಮಾಡ್ತಿರೋದು ನೋಡಿ ನಮಗೆ ಬಹಳ ಖುಷಿ ಆಯಿತು. ಸೊ ಎಲ್ಲ ಕನ್ನಡ ಆಡಿಯನ್ಸ್ಗೆ ಕೇಳ್ಕೊತೀನಿ, ಇಂಥ ಒಂದು ಕಾನ್ಸೆಪ್ಟೇ ಹೊಸದು. ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಈ ಥರ ಒಂದು ಕಾನ್ಸೆಪ್ಟ್ಗಳು ಅತಿ ಹೆಚ್ಚಾಗಿ ಬರಬೇಕು. ಸಸ್ಪೆನ್ಸ್ ಆಗಿರಲಿ, ಹಾರರ್ ಆಗಿರಲಿ, ಈ ಥರ ಒಂದು ಕಾನ್ಸೆಪ್ಟ್ಗಳು ಬಂದಾಗ ಸೊ ಜನ ಅದನ್ನು ಲೈಕ್ ಮಾಡ್ತಾರೆ. ಸೊ ಈ ಥರ ಒಂದು ಒಳ್ಳೆ ಸಿನಿಮಾ ಬಂದಿದೆ. ಸೊ ಎಲ್ಲ ಕನ್ನಡ ಅಭಿಮಾನಿಗಳು, ಕನ್ನಡ ಚಿತ್ರ ಅಭಿಮಾನಿಗಳಿಗೂ ಒಂದು ಹಾರ್ಟ್ಫುಲ್ ರಿಕ್ವೆಸ್ಟ್ ಏನಂತಂದ್ರೆ, ಥಿಯೇಟ್ರಿಗೆ ಬನ್ನಿ. ಸೊ ಇಂಥ ಒಂದು ಒಳ್ಳೆ ಸಿನಿಮಾನ ನೋಡಿ ಬೆಳೆಸಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊತೀನಿ.
ನನ್ನ ಹೆಸರು ನೇತ್ರ ಅಂತ ಹೇಳಿ. ಮೂವಿ ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಎಂಡ್ ವರ್ಗೂ ಆ ಕ್ಯೂರಿಯಾಸಿಟಿ ಮತ್ತೆ ಎಂಡ್ ಅಲ್ಲಿ ಅದಕ್ಕೆ ಒಂದು ಅರ್ಥ ಇದೆ ಮೂವಿಯಲ್ಲಿ. ಸೊ ಖುಷಿ ಆಯ್ತು ನೋಡಿ. ಮೂವಿನಲ್ಲಿ ಏನ್ ಇಷ್ಟ ಆಯ್ತು ಅಂತಂದ್ರೆ, ಅದು ಅರ್ಥ ಇದೆ, ಕ್ಯಾರೆಕ್ಟರ್ ಯಾರ್ದು ಅಂತ. ಸಚಿನ್ ಅನ್ನೋರ್ ಕ್ಯಾರೆಕ್ಟರ್ ಇಷ್ಟ ಆಯ್ತು, ಧರ್ಮ ಅವ್ರ ಕ್ಯಾರೆಕ್ಟರ್ ಇಷ್ಟ ಆಯ್ತು. ಸೊ ಹಾಗೆ ಸಮಾಜಕ್ಕೆ ಮೆಸೇಜ್ ಏನು ಅಂತಂದ್ರೆ, ಒಳ್ಳೇದ್ ಮಾಡಿ, ಆದಷ್ಟು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಒಳ್ಳೇದ್ ಮಾಡಿ, ಕೇಡ್ ಬಯಸ್ಬೇಡಿ ಅನ್ನೋದು ಒಂದು ಅರ್ಥ. ಫ್ಯಾಮಿಲಿ ಆಡಿಯನ್ಸ್ ಕುತ್ಕೊಂಡು ನೋಡ್ಬೋದು, ಚೆನ್ನಾಗಿದೆ. 4.
ಏನಂತಂದ್ರೆ, ಹೊಸ ತಂಡ ಎರಡು, ನನ್ಗೆ ಗೊತ್ತಿರೋ ಪ್ರಕಾರ ಎರಡು ವರ್ಷದಿಂದ ಕಷ್ಟಪಟ್ಟು ಒಂದು ಸಿನಿಮಾನ ತೆರೆ ಮೇಲೆ ತರೋದು ಎಷ್ಟು ಕಷ್ಟ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. ಸೊ ಅದೇ ರೀತಿಯಲ್ಲಿ ಏನಂತಂದ್ರೆ, ಸೊ ಈ ನೈಟ್ ರೋಡ್ ಅನ್ನೋ ಮೂವಿ ಅದ್ಭುತ ಮೆಸೇಜ್ ಕೊಟ್ಟಿದೆ ಸಮಾಜಕ್ಕೆ. ಏನಂದ್ರೆ, ಕರ್ಮ ಅನ್ನೋದು ಇವತ್ತಿಲ್ಲ ನಾಳೆ ಯಾರಿಗಾದ್ರೂ ತಿಂದೇ ತಿನ್ನುತ್ತೆ, ಅದನ್ನ ಬಿಡಲ್ಲ ಯಾರನ್ನು. ಸೊ ಅದೇ ರೀತಿ ಸೊ ಧರ್ಮ ಕೀರ್ತಿರಾಜ್ ಆಗಿರ್ಬೋದು, ಆರ್ಯನ್ ಶೆಟ್ಟಿ ಆಗಿರ್ಬೋದು, ಒಳ್ಳೆ ಪಾತ್ರದಲ್ಲಿ ತೆರೆ ಮೇಲೆ ಬಂದಿದ್ದಾರೆ. ಸೊ ಫ್ಯಾಮಿಲಿ ಆಡಿಯನ್ಸ್ ಆಗ್ಲಿ ಇಲ್ಲ ಯಾರೇ ಬಂದು ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡ್ವರೆಗೂ ಸೀಟಿಂದ ಕದಲ್ದೆ ಆರಾಮಾಗಿ ಕುತ್ಕೊಂಡು ನೋಡ್ಬೋದು. ಸೊ ಬಂದು ಸಿನಿಮಾ ನೋಡಿ. ಇದಕ್ಕಿಂತ ನಾವು ಜಾಸ್ತಿ ಹೇಳಿದ್ರೆ ಚೆನ್ನಾಗಿರಲ್ಲ, ನೀವೇ ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank
movie ಸಖತ್ತಾಗಿದೆ. ಆಬ್ವಿಯಸ್ಲಿ ಫಸ್ಟ್ ಇಂದ ಸ್ಟಾರ್ಟಿಂಗ್ ಇಂದನೂ ಎಂಡ್ ತನಕನೂ it's suspense thriller movie. So ಎಲ್ಲರೂ ಥಿಯೇಟರ್ ಬಂದು ನೋಡ್ಬೇಕು. ಈ ಮೆಸೇಜ್ ಏನ್ ಕನ್ವೆ ಆಗುತ್ತೆ ಈ ಮೂವಿಯಿಂದ ಅಂದ್ರೆ, ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ. ಸೊ ಸಿಕ್ಕಾಬಡೆ ಚೆನ್ನಾಗಿದೆ. ಮೇನ್ ವಿಲನ್ ಕ್ಯಾರೆಕ್ಟರ್ ಆರ್ಯನ್ ಶೆಟ್ಟಿ ಅವರು ಮತ್ತೆ ಧರ್ಮ ಸರ್ ಸಿಕ್ಕಾಬಡೆ ಚೆನ್ನಾಗಿ ಮಾಡಿದ್ದಾರೆ ಮೂವಿಲಿ. ಸೊ ಎಲ್ಲರೂ ಥಿಯೇಟರ್ ಬಂದು ಮೂವಿನ ನೋಡ್ಬೇಕು ಅನ್ನೋ ಮನವಿ. Thank you.